ಕೊಟ್ಟೇ ಕೊಡ್ತೇವೆ. ಕೊಡುವ ಸಲುವಾಗಿ ಈ ನಿಶ್ಚಿತ ತಾಂಬೂಲಕ್ಕಾಗಿ ನಾವೆಲ್ಲರೂ ಸಿದ್ಧರಾಗಿದೆ. ಅದೇ ನಮ್ಮ ಆತುರ. ಈಗ ಅವರೇನೋ ಅಂದ್ರು, ಅವರು ರಾಮನ್ ಕಡೆಯವರು, ನಾವು ಸೀತಾ ಕಡೆಯವರು ಅಂತ ಮೊದಲೇ ಅವರೇ ಡಿಸೈಡ್ ಆಗ್ಬಿಟ್ರು. ನಾವು ರಾಮ ಆಗ್ಬೇಕಾಗಿತ್ತು, ಅವರೇ ಸೀತೆ ಆಗ್ಬೇಕು. ಅದೇ ಅವ್ರು ಮೊದಲೇ ರಾಮ ಅನ್ಕೊಂಡ್ಬಿಟ್ಟಿದ್ದಾರೆ. ಇದಿಲ್ಲ, ನಾವು ಸೀತೆನೇ ಆಗ್ತೀವಿ, ತೊಂದ್ರೆ ಏನಿಲ್ಲ. ಸೀತೆ ಕಡೆ ಎಷ್ಟು ಜನ ಬರ್ತೀರಾ ಕೈ ಎತ್ತಿ? ರಾಮನ್ ಕಡೆ ಎಷ್ಟು ಜನ ಹೋಗ್ತಾರೆ ಕೈ ಎತ್ತಿ?
ಎಲ್ಲರೂ ರಾಮರೇ, ಎಲ್ಲರೂ ರಾಮರೇ ಹೇಳ್ರಿ.
ರಾಮನ್ ಕಮ್ಮಿನೇ, ಕಮ್ಮಿ ಕಮ್ಮಿನೇ ರಾಮನ್ಗೆ. ಸೀತೆಗೆ ಇನ್ನೊಂದ್ಸಲ ಕೈ ಎತ್ತಿ. ಆ ಅದ್ಭುತ. ರಾಮನ್ ಕೈ ಎತ್ತಿ, ಎರಡೂ ಕಡೆ ಕೈ ಎತ್ತಿ. ಅದ್ಭುತ, ಅಮೋಘಂ.
ನೋಡಿ, ಸ್ವಾಮಿ ಎಲ್ಲ ರಾಮರ ಬಗ್ಗೆ ಹೇಳ್ತಾ ಇದ್ದಾರೆ. ನಾನು ನಿಮ್ಗೆ ಸಣ್ಣ ಒಂದು ವಿಚಾರ ಹೇಳ್ಬಿಡ್ತೀನಿ. ಮತ್ಸ್ಯಾವತಾರ ಎತ್ತಿದ್ದು ಸೋಮಕಾಸುರನ ಸಂಹಾರಕ್ಕೋಸ್ಕರವಾಗಿ. ನಾಲ್ಕು ವೇದಗಳು ನಮಗೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ನಾಲ್ಕು ವೇದಗಳನ್ನ ಸೋಮಕಾಸುರ ಎಂಬ ಅಸುರ ಏನ್ ಮಾಡ್ತಾನೆ, ಪಾತಾಳದಲ್ಲಿ ಹೋಗಿ ಎತ್ಕೊಂಡು ಹೋಗಿ ಇಟ್ಕೊಂಡ್ಬಿಡ್ತಾನೆ. ಮೀನು ನೀರಿಗೆ ಹೆದರುವ ಶಕ್ತಿ ಅದಿರುತ್ತೆ, ನಮಗೆ ಈಜೋ ಶಕ್ತಿ ಇರೋದಿಲ್ಲ. ಜೋರಾಗಿ ಅಲೆ ಬಂದ್ರೆ ನಾವು ಹೊಡ್ಕೊಂಡು ಹೊರಟೋಗ್ತೀವಿ, ನಾವು ಎದುರೀಜೋಗಕ್ಕಾಗೋದಿಲ್ಲ. ಹಾಗಾಗಿ ಸೋಮಕಾಸುರನ ಸಂಹಾರ ಮಾಡೋದಕ್ಕೋಸ್ಕರವಾಗಿ ಮೀನು ಅವತಾರವನ್ನು ಎತ್ತಾನೆ. ಮೀನು ಅವತಾರವನ್ನು ಎತ್ತಿ ನಾಲ್ಕು ವೇದಗಳನ್ನು ಸಂರಕ್ಷಣೆ ಮಾಡಿ ಸ್ವಾಮಿ ಸಾಕ್ಷಾತ್ ಶ್ರೀ ಮಹಾವಿಷ್ಣು ಹಯಗ್ರೀವರ ರೂಪದಲ್ಲಿ ಹಾಗೆ ಅದೇ ರೀತಿ ಬ್ರಹ್ಮನಿಗೆ ಧಾರೆಯನ್ನು ಎಳೆದಂತವು ನಾಲ್ಕು ವೇದಗಳು ಅಲ್ವಾ? ಯಾವ ವೇದ ಹೇಳಿ ಒಂದ್ಸಲ? ಋಗ್ವೇದ, ಸಾಮವೇದ, ಅಥರ್ವಣ ವೇದ. ನಾಲ್ಕು ವೇದಗಳು, ನಾಲ್ಕು ವೇದಗಳು ನಾಲ್ಕು ಅಂಗಗಳಾಗಿ ನಮಗೆ ಫಾರ್ವರ್ಡ್ ಬರುತ್ತೆ. ಅದಕ್ಕೆ ಶಂಕು, ಚಕ್ರ, ಗದಾ, ಪದ್ಮ, ಈ ನಾಲ್ಕುಗಳು ನಾಲ್ಕು ಮಾರ್ಪಾಡು, ನಾಲ್ಕು ವೇದಗಳು ಅಲ್ವಾ? ಅದೇ ರೀತಿಯಾಗಿ ಸೋಮಕಾಸುರನು ವಿಶೇಷವಾಗಿರುವಂತಹ ಒಂದು ಅವತಾರವನ್ನು ತಳೆದಂತಹ ಮತ್ಸ್ಯಾವತಾರವನ್ನ ವಿಶೇಷವಾಗಿ ಬಂತು. ಹಾಗೆ ಕೂರ್ಮ ಅವತಾರ, ಕೂರ್ಮ ಅವತಾರ ಅಂದ್ರೆ ಗೊತ್ತಲ್ವಾ ನಿಮಗೆ? ಆಮೆಯ ಅವತಾರ. ಆಮೆ ಆಮೆ ಅವತಾರ ಏನಕ್ಕೋಸ್ಕರ ಬಂತಂದ್ರೆ ಪರ್ವತವನ್ನ ಮಥನವನ್ನ ಮಾಡ್ತಾ ಇರ್ತಾರೆ. ಅಮೃತವನ್ನ ಸಿಲುಕಬೇಕಾದ್ರೆ ಅಸುರರು ಮತ್ತು ದೇವತೆಗಳಿಬ್ಬರು ಸಿಲುಕ್ತಿರ್ತಾರೆ. ಸಿಲುಕಬೇಕಾದ್ರೆ ಮಂದಾರ ಪರ್ವತವನ್ನು ಎತ್ತಬೇಕಾದರೆ ಸಾಕ್ಷಾತ್ ಕೂರ್ಮವನ್ನು ಕೆಳಗಡೆ ಇದ್ದು ಕೂರ್ಮ ಅವತಾರದ ಮೇಲೆ ಸಿಲುಕ್ತಾರೆ. ಅದು ಅಮೃತಾದಿ ಪಾನಿಗಳು, ಕಲ್ಪ ವಿಶೇಷವಾಗಿರುವಂತಹ ಕಾಮಧೇನು, ಕಲ್ಪವೃಕ್ಷಗಳು, ಮತ್ಸ್ಯಗಳು, ಎಲ್ಲಾ ರೀತಿಯಾಗಿರುವಂತಹ ಎಲ್ಲವೂ ಬರುತ್ತೆ. ಆದ್ರೆ ಅಮೃತವನ್ನ ಸಾಕ್ಷಾತ್ ಶ್ರೀಮನ್ ನಾರಾಯಣ ಮೋಹಿನಿ ಅವತಾರವನ್ನು ತಾಳಿ ಅಮೃತವನ್ನು ತಗೊಂಡು ಎಲ್ಲರಿಗೂ ಕೊಡಬೇಕಾದರೆ ಅಲ್ಲಿಗೂ ಕೆಲವೊಬ್ಬ ವಿಶೇಷವಾಗಿರುವಂತಹ ವೈಶಿಷ್ಟ್ಯವನಾಗಿರುವಂತಹ ಒಬ್ಬ ರಾಕ್ಷಸ ಒಬ್ಬ ವೇಷಧಾರಿಯಾಗಿ ದೇವತೆಗಳ ಕಡೆ ಒಂದು ಕುತ್ಕೊಂಡು ಅವನು ಸಹ ಪಾನೀಯನ್ನ, ಅಮೃತವಾದ ಪಾನೀಯನ್ನು ಸೇವನೆ ಮಾಡ್ತಾನೆ. ಅವನೇ ರಾಹು. ಯಾರು? ರಾಹು. ನವಗ್ರಹಗಳಲ್ಲಿ ಛಾಯಾಗ್ರಹಗಳು ಎರಡು ಇರುತ್ತೆ, ರಾಹು ಮತ್ತು ಕೇತು. ಆ ರೀತಿಯಾಗಿರುವಂತಹ ಛಾಯಾಗ್ರಹಗಳಲ್ಲಿ ಮೇರ್ಪಾಡುಪಟ್ಟಿರುವಂತಹ ಇವರು ವಿಶೇಷವಾಗಿ ಮಹಾವಿಷ್ಣುಗೆ ಶಾಪಕ್ಕೆ ಗುರಿಯಾದವರು ಇವರಿಬ್ಬರು. ಹಾಗಾಗಿ ರಾಹು ಕೇತುಗಳಾಗಿ ವಿಂಗಡಣೆ ಆಯಿತು. ಅದೇ ರೀತಿಯಾಗಿರುವಂತಹ ವೇದಗಳನ್ನು ಸಂರಕ್ಷಣೆ ಮಾಡ್ಕೊಂಡ್ ಬಂದ್ರು, ಮತ್ತೆ ಮಂದಾರ ಪರ್ವತವನ್ನು ಸಂರಕ್ಷಣೆ ಮಾಡಿದ್ರು. ವರಾಹ ರೂಪಂ, ವರಾಹ ರೂಪವನ್ನು ಎದಕ್ಕೋಸ್ಕರ ಎತ್ತಿದ್ರು ಅಂದ್ರೆ ಭೂಮಿಯನ್ನ ವಿಶೇಷವಾಗಿ ಸೋಮಕ ವಿಶೇಷವಾಗಿರುತ್ತಾರೆ. ಹಿರಣ್ಯಾಕ್ಷ ಹಿರಣ್ಯಕಶ್ಯಪ ಅಂತ ಇಬ್ಬರು ದೈತ್ಯರು ಗೊತ್ತಲ್ವಾ? ಯಾರ ಹೆಸರು? ಹಿರಣ್ಯಾಕ್ಷ, ಹಿರಣ್ಯಕಶ್ಯಪ. ಹಿರಣ್ಯಾಕ್ಷನು ಹಿರಣ್ಯ ಕಶ್ಯಪ ಇದಾರಲ್ವಾ, ಹಿರಣ್ಯಾಕ್ಷ ಏನ ಮಾಡ್ತಾನೆ, ಭೂದೇವಿಯನ್ನ ಚಾಪೆ ಅಂತ ಸುತ್ತಿ ನೇರವಾಗಿ ಅಯೋಧ್ಯೆ ಕೋಟೆಯಲ್ಲಿ ಎತ್ಕೊಂಡೋಗಿ ಇಟ್ಬಿಡ್ತಾರೆ. ಅಮೇಥಿ ಕೋಟೆಯಲ್ಲಿ ಇಟ್ಟಿರ್ತಾನೆ. ಅಂದ್ರೆ ದುರ್ವಾಸನೆ ಇರುವ ಜಾಗದಲ್ಲಿ ಇಟ್ಬಿಡ್ತಾನೆ. ಅಲ್ಲಿ ಯಾವ ಪ್ರಾಣಿನೂ ಹೋಗಕ್ಕಾಗಲ್ಲ, ಯಾರು ಹೋಗಕ್ಕಾಗೋದಿಲ್ಲ. ಹಾಗೆ ಅಲ್ಲಿರುವಂತಹ ಭೂದೇವಿ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಚರಾಚರ ರಾಶಿಯಲ್ಲಿ ಎಲ್ಲರನ್ನೂ ರಕ್ಷಣೆ ಮಾಡುವಂತ ಮಹಾವಿಷ್ಣು ನನ್ನನ್ನು ರಕ್ಷಣೆ ಮಾಡುವಂತ ಕೇಳಿದಾಗ ಸಾಕ್ಷಾತ್ ವರಾಹ ರೂಪವನ್ನು ಎತ್ತಿ ಸ್ವಾಮಿ ಅಮೇಥಿ ಕೋಟೆಗೆ ಹೋಗಿ ಅದನ್ನ ಛಿದ್ರ ಛಿದ್ರವಾಗಿ ಮಾಡಿ ಆ ರೀತಿಯಾಗಿರುವಂತಹ ಭೂದೇವಿಯನ್ನ ಮುಳ್ಳಿನ ಮೇಲೆ ಎತ್ಕೊಂಡ್ ಬರ್ತಾನೆ. ಅದಕ್ಕೆ ವರಾಹ ಭೂ ವರಾಹ ಸ್ವಾಮಿ ಅಂತ ಕರೆಯಲ್ಪಡ್ತೀವಿ ಸ್ವಾಮಿಗೆ. ಅದಕ್ಕೆ ಶ್ರೀ ಭೂನೀಲಾ ಸಮೇತ ವೆಂಕಟೇಶ್ವರ ಸ್ವಾಮಿನ. ಇವತ್ತು ಶ್ರವಣ ನಕ್ಷತ್ರ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ನಕ್ಷತ್ರ. ಎಲ್ಲರೂ ನಮಸ್ಕಾರ ಮಾಡ್ಕೊಳ್ಳುವಂತಲ್ಲೇ ಅದು ಆ ರೀತಿ ಆಗಿರುವಂತಹ ಸಾಕ್ಷಾತ್ ಭೂದೇವಿನ ರಕ್ಷಣೆ ಮಾಡ್ತಾರೆ ವರಾಹ ರೂಪವಾಗಿ. ಅದೇ ರೀತಿಯಾಗಿ ನೃಸಿಂಹ ಅವತಾರ, ನೃಸಿಂಹ ಅವತಾರ ಗೊತ್ತಲ್ವಾ? ನಾನು ಈಗ ತಾನೇ ಹೇಳಿದೆ, ಗರ್ಜಂತಂ ಗರ್ಜಯಂತಂ. ಒಂದು ಸಿಂಹ ಗರ್ಜನೆ ಮಾಡಿದ್ರೆ ಎಲ್ಲರೂ ಹೊರಗೋಗ್ಬಿಡ್ತೀವಿ ನಾವು ಛದ್ರ ಛಿದ್ರಾಗಿ. ನರಸಿಂಹನ ಒಂದು ಎರಡು ಭಾಗವಾಗಿರುತ್ತೆ. ಆ ರೀತಿಯಾಗಿಂದ ಭಕ್ತ ಪ್ರಹ್ಲಾದನಿಗೋಸ್ಕರ ಬಂದಿರುವಂತವನು ವಿಶೇಷವಾಗಿರುವಂತಹ ನರಸಿಂಹನ ಅವತಾರ. ಆ ಭಕ್ತ ಪ್ರಹ್ಲಾದನ ಬರೋದಕ್ಕೋಸ್ಕರವಾಗಿ ವಿಶೇಷವಾಗಿರುವಂತಹ ಸಾಕ್ಷಾತ್ ಪಾತ್ರಧಾರಿ ಮಹಾವಿಷ್ಣುವೇ. ಆ ರೀತಿಯಾಗಿರುವಂತಹ ವಿಶೇಷವಾಗಿ ಆ ಭಕ್ತ ಪ್ರಹ್ಲಾದನ ಬಂದಂತಹ ಒಂದು ಸಾನ್ನಿಧ್ಯ ನರಸಿಂಹನ ಅವತಾರವಾಗಿರುತ್ತೆ. ಆ ನರಸಿಂಹನ ಅವತಾರದಲ್ಲಿ ಹಿರಣ್ಯ ಕಶ್ಯಪನು ಸಂಹಾರ ಮಾಡೋದಕ್ಕೋಸ್ಕರವಾಗಿ ಬರ್ತಾನೆ. ಒಂದು ಸ್ತಂಭದನ್ನು ಸ್ತಂಭವನ್ನು ನೋಡುತ್ತಾರೆ, ಅದಕ್ಕೆ ಆ ಸ್ತಂಭ ಒಂಬತ್ತು ಭಾಗವಾಗಿ ಬೀಳುತ್ತೆ. ಆ ಭಾಗ ಒಂದು ನಮ್ಮ ಆಂಧ್ರ ಪ್ರದೇಶದ ಒಂದು ಕ್ಷೇತ್ರವಾಗಿದೆ. ಎಲ್ಲರೂ ದರ್ಶನ ಮಾಡಬಹುದು. ದಯವಿಟ್ಟು ಒಂದ್ಸಲಿ ದರ್ಶನ ಮಾಡ್ಕೊಂಡ್ ಬನ್ನಿ. ಅಹೋಬಿಲ, ಮಾಲೋಲ, ಕ್ರೂಡ, ಕಾರಂಜ, ಭಾರ್ಗವ, ಯೋಗಾನಂದ, ಛತ್ರವಟ, ಪಾವಯ, ನವಮೂರ್ತಯ್ಯ ಅಂತ ಒಂಬತ್ತು ವಿಶೇಷವಾಗಿರುವಂತಹ ನರಸಿಂಹರು ಅಹೋಬಿಲ ಕ್ಷೇತ್ರ. ದಯವಿಟ್ಟು ಯಾರಾದ್ರೂ ಹಾಗೆ ಅಲ್ಲಿಗೆ ಹೋಗಿ ಪೂರನಾರಾಯಣರು ವಿಚಿತ್ರವಾದಂತಹ ಮಹಾಸುದರ್ಶನವನ್ನ ಅಷ್ಟಕವನ್ನು ಹೇಳಿದಂತಹ ಸ್ಥಳವೂ ಸಹ ಅದು ಆ ರೀತಿಯಾಗಿರುವಂತಹ ನರಸಿಂಹ ಕ್ಷೇತ್ರವಾಗಿರುತ್ತೆ. ಆ ನರಸಿಂಹ ಕ್ಷೇತ್ರ ಅಲ್ಲಿಂದ ಬಂದಂತ ಹಿರಣ್ಯ ಕಶ್ಯಪನಿಂದ ಬಂದಂತೆ ಆ ಕ್ಷೇತ್ರವಾಗಿತ್ತು. ಹಾಗೆ ನರಸಿಂಹನ ಅವತಾರವನ್ನು ಮಾಡಿ ಭಕ್ತ ಪ್ರಹ್ಲಾದನ ರಕ್ಷಣೆ ಮಾಡಿಕೊಂಡ ಆ ಶ್ರೀಮನ್ ನಾರಾಯಣ. ಅದೇ ರೀತಿಯಾಗಿರುವಂತಹ ಮತ್ಸ್ಯ ಕೂರ್ಮ ವರಾಹ ನರಸಿಂಹನ ಅವತಾರವಾಯಿತು. ಭಾರ್ಗನ ಅವತಾರ, ಭಾರ್ಗವರಾಮ ಗೊತ್ತಲ್ವಾ, ಈಗ ತಾನೇ ಹೇಳ್ತಾ ಇದ್ರು. ಆಯ್ತರ ಜಮದಗ್ನಿಯ ಪುತ್ರ, ಆಯ್ತಾ, ಎಲ್ಲಮ್ಮ ರೇಣುಕಾ ಎಲ್ಲಮ್ಮ ದೇವಿಯ ಒಂದು ಕಥೆ ನಿಮ್ಮೆಲ್ಲರಿಗೂ ಗೊತ್ತು. ತುಂಬಾ ಸಂಕ್ಷಿಪ್ತವಾಗಿ ತಿಳಿಸುವಂತಹ ವಿಚಾರ ಅಷ್ಟೇ. ಹಾಗಾಗಿ ಸ್ವಾಮಿ ತನ್ನ ತಂದೆಯ ಮಾತಿಗೆ ತದ್ವಿರುದ್ಧವಾಗಿ ನಡೆಯದ ಆಗದೆ ಎಲ್ಲೋ ಇರುವಂತಹ ರಾಮ ಭಾರ್ಗವ ಅಂತ ಕರೆದ ತಕ್ಷಣ ಓಡಿ ಬರ್ತಾನೆ. ಪರುಷ ಎಂಬ ಒಂದು ಗಡ್ಲಿಯನ್ನು ತಗೊಂಡು ತನ್ನ ತಾಯಿಯ ಶಿರವನ್ನು ಪಾದಕ್ಕೆ ನಮಸ್ಕಾರ ಮಾಡಿ ಶಿರವನ್ನ ಕಡದಂತವನು ಭಾರ್ಗವ ರಾಮ. ಅವನಿಗಿಂತ ಮಹಾರಾಜ ಇನ್ನೊಬ್ಬನಿಲ್ಲ. ಅದಕ್ಕೆ ಪಿತೃವಾಕ್ಯ ಪರಿಪಾಲನೆ ರಾಮ ಮತ್ತು ಭಾರ್ಗವ ರಾಮ ಇಬ್ಬರೇ, ಬೇರೆ ಯಾರು ಮಾಡೋದಕ್ಕಾಗೋದಿಲ್ಲ. ನನ್ನ ತಂದೆಗೆ ನಾನು ಹೇಳಿದ್ರೆ ನಾನೇನೋ ಒಂದು ಹೇಳ್ತೀನಪ್ಪ, ಸುಮ್ಮನೆ ಇರಪ್ಪ, ನಿನ್ಗೇನು ಗೊತ್ತಿಲ್ಲ, ನೀನು ಆ ಕಾಲದಲ್ಲಿ ಇದೆಯಾ ಅಂತ ನಾನು ಹೇಳ್ಬೋದು. ಹಾಗೆ ರಾಮ ಯಾವತ್ತೂ ಹೇಳ್ದವನಲ್ಲ. ಆ ರೀತಿ ಹಾಗೆ ಭಾರ್ಗವ ರಾಮನು ಅಷ್ಟೇ ತನ್ನ ತಂದೆಗೆ ಹೇಳ್ದ, ತನ್ನ ಅಣ್ಣ ತಮ್ಮಂದರನ್ನ ಎಲ್ಲರನ್ನು ಬದುಕಿಸ್ಕೊಳ್ಳೋ ಶಕ್ತಿ ಅವನಿಗಿತ್ತು. ಹಾಗೆ ಬದುಕಿಸ್ಕೊಂಡ ಭಾರ್ಗವನ ರಾಮನ ಅವತಾರವಾಯಿತು. ಅದೇ ರೀತಿ ಹಾಗೆ ರಾಮನ ಅವತಾರ, ಅದಕ್ಕೆ ಏಕಪತ್ನಿ ರಥೋತ್ಸವ ನಿಮಗೆ ಹೇಳ್ತಾ ಇದ್ದೀನಿ. ಏಕಪತ್ನಿ ರಥೋತ್ಸವ ಜಾತಕದಲ್ಲಿ ಯಾವ ಯಾರ ಜಾತಕದಲ್ಲಿ ಅದು ನೋಡ್ಕೊಳ್ಳಿ. ಬುಧ ಶುಕ್ರ ಕಾಂಬಿನೇಷನ್ ಇದ್ರೆ ಎರಡು ಮೂರು ವಿವಾಹ ಅಥವಾ ಎರಡು ಮೂರು ಯೋಗಗಳಿರುತ್ತೆ. ಅರ್ಥ ಆಯ್ತಾ? ಲವ್ ಮ್ಯಾರೇಜ್ ಇನ್ನೊಂದು ಮತ್ತೊಂದು ಎಲ್ಲ ಬರ್ತಾ ಇರುತ್ತೆ. ಆ ರೀತಿ ಆಗಿರುವಂತಹ ಒಂದು ರಾಮನ ಜಾತಕದಲ್ಲಿ ಯಾವತ್ತೂ ಇಲ್ಲ. ರಾಮನ ನಕ್ಷತ್ರ ಗೊತ್ತಾ ನಿಮಗೆ?
ರಾಮನ ನಕ್ಷತ್ರ ಗೊತ್ತಾ ನಿಮ್ಗೆ? ನೋಡಿ, ನಾನ್ ನಿಮ್ಗೆ ಹೇಳ್ತೀನಿ, ನಾವು ನಾಲ್ಕು ಗೀತೆಗಳ ನಾವು ಪುಸ್ತಕಗಳನ್ನ ನಮ್ಮ ಮನೇಲಿ ಓದಿದ್ದು ಪರವಾಗಿಲ್ಲ, ಮನೇಲಿ ಇಟ್ಕೊಬೇಕು. ಎಂ ಬಿ ಬಿ ಎಸ್ ಏನು, ಮಗಳನ್ನ ಎಂ ಬಿ ಬಿ ಎಸ್ ಮಾಡಿದೀವಿ ಸ್ವಾಮಿ, ನಮ್ಮ ಮಗನ ಎಂ ಬಿ ಬಿ ಎಸ್ ಮಾಡಿದೀವಿ, ಹುಡುಗನಿಗೆ ಎಂ ಬಿ ಬಿ ಎಸ್ ಮಾಡಿರೋ ಹುಡುಗಿ ಬೇಕಂತ. ಎಂ ಬಿ ಬಿ ಎಸ್ ಅಂದ್ರೆ ಏನು ಅಂತ ಗೊತ್ತಿಲ್ಲ ನಿಮ್ಗೆ. ಎಂ ಬಿ ಬಿ ಎಸ್ ಅಂದ್ರೆ ಏನು? ಮಹಾಭಾರತ, ಸಂಪೂರ್ಣ ರಾಮಾಯಣ, ಭಾಗವತ, ಭಗವದ್ಗೀತೆ, ಇದನ್ನ ಎಂ ಬಿ ಬಿ ಎಸ್ ಅಂತ ಕೇಳ್ತೀವಿ. ಇದನ್ನ ರಚಿಸಿದ್ರೆ ಎಲ್ಲ ಬಂದಂತೆ. ಇದು ಏನು ಇಟ್ಕೊಂಡಿಲ್ಲ ಅಂದ್ರೆ ಅವರು ಎಂ ಬಿ ಬಿ ಎಸ್ ಮಾಡಿ ವ್ಯರ್ಥವಲ್ಲವಾ? ಈ ಎಂ ಬಿ ಬಿ ಎಸ್ ಅಂದ್ರೆ ಇದು, ಅದಲ್ಲ M B B S medical ಅಲ್ಲ. ಮೆಡಿಕಲ್ ಬೇಕಂದ್ರೆ ನಾವು ಯಾವುದನ್ನು ಓದಬೇಕು? ಭಾಗವ ಭಗವದ್ಗೀತೆಯನ್ನು ಓದಬೇಕು. ನಿಮ್ಗೆ ರೀಸೆಂಟ್ ಆಗಿ ಒಂದೇ ಒಂದು ಎರಡು ಮೂರು ದಿನ ಹಿಂದೆಗಡೆ ಒಂದು ಫ್ಲೈಟ್ ಇದಾಗಿದ್ದಕ್ಕೆ ಏನು ಉಳ್ಕೊಂತು? ಯಾಕೆ ಉಳ್ಕೊಂತು? ಯಾಕೆ ಉಳ್ಕೊಂತು? ಗೀತಾಯಾಮ್ ವಿಶಿಷ್ಟತಃ ಅಂತ ಕೃಷ್ಣನೇ ಹೇಳಿದ್ದಾನೆ ಭಗವದ್ಗೀತೆಯಲ್ಲಿ. ಗೀತೆಗಿಂತ ಮಿಗಿಲಾದಂತ ಗ್ರಂಥವಿಲ್ಲ ಅಲ್ಲವಾ? ಹಾಗಾಗಿ ಗೀತೆಯೇ ಅವನ ಹತ್ರ ಪಕ್ಕದಲ್ಲಿರೋದಕ್ಕೋಸ್ಕರ ಅವನು ಉಳ್ಕೊಂಡ, ಆಯ್ತಾ? ಆ ರೀತಿ ಆಗಿರುವಂತ ವಿಶೇಷವಾದಂತ ಭಗವದ್ಗೀತೆ. ಆ ಭಗವದ್ಗೀತೆ ಓದಿದ್ರು ಪರವಾಗಿಲ್ಲ, ಮನೇಲಿ ಇಟ್ಕೊಳ್ಳಿ, ಯಾವತ್ತೋ ಒಂದ್ ದಿವಸ ನಿಮ್ ಕೆಲ್ಸಕ್ಕೆ ಬರುತ್ತೆ. ಅಡ್ವೊಕೇಟ್ ಯಾರು ಓದ್ತಾ ಇರ್ತಾರೆ, ಎಲ್ಲರ ಮನೇಲಿ ಭಗವದ್ಗೀತೆ ಇರುತ್ತೆ. ಯಾಕೆ ಗೊತ್ತಾ? ಲಾ ಪಾಯಿಂಟ್ಸ್ ಅದ್ರಲ್ಲಿ ಬರುತ್ತೆ ಎಲ್ಲ. ಅದಕ್ಕೋಸ್ಕರವಾಗಿ ಗೀತೆಗಳನ್ನು ಇಟ್ಕೊಬೇಕು. ಮುಸಲ್ಮಾನರ ಮನೆಯಲ್ಲಿ, ಕ್ರೈಸ್ತರ ಮನೆಯಲ್ಲಿ ಎಲ್ಲಾ ಗ್ರಂಥಗಳನ್ನ ಇಟ್ಕೊಂತಾರೆ, ಬೈಬಲ್, ಕುರಾನ್ ಎಲ್ಲ ಓದ್ತಾರೆ. ನಮ್ಮ ಮನೆಗಳಲ್ಲಿ ಯಾಕೆ ಇಟ್ಕೊಂತಾರೆ ಹಿಂದೂಗಳು? ಯಾಕೆ ಇಟ್ಕೊಳಲ್ಲ? ರಾಮನ ಬಗ್ಗೆ ಯಾಕೆ ತಿಳ್ಕೊಳಲ್ಲ? ಕೃಷ್ಣನ ಬಗ್ಗೆ ಯಾಕೆ ತಿಳ್ಕೊಳಲ್ಲ? ತಿಳ್ಕೊಬೇಕು, ವಿಚಾರ ಇದೆ. ವಿನ್ಮಯ ಮಕ್ಕಳಿಗೆ ಏನ್ ಹೇಳ್ತೀರ ನಾಳೆ ಬೆಳಗ್ಗೆ? ಏನ್ ಕಥೆಗಳು ಹೇಳ್ತೀರಾ? ತಿಳ್ಸ್ಕೊಬೇಕು, ತಿಳ್ಕೊಬೇಕು ನೀವೆಲ್ಲ. ದಯವಿಟ್ಟು ಅವೆಲ್ಲ ವಿಚಾರವನ್ನ ವಿಷಯವಾಗಿರುತ್ತೆ. ಅದೇ ರೀತಿ ಹಾಗೆ ದಶರಥನ ಪುತ್ರನಾಗಿ ಪುತ್ರನಾಗಿ ಆಯ್ತರ ಪುತ್ರ ಕಾಮಿಷ್ಟ ಯಾಗವನ್ನ ಮಾಡ್ತಾನೆ ರಾಮ. ಸುಮಾರು ವರ್ಷಗಳು ಸಂತಾನ ಇಲ್ಲ ಯಾರಿಗೆ? ದಶರಥನಿಗೆ ಸುಮಾರು ವರ್ಷಗಳ ಸಂತಾನ ಇರೋದಿಲ್ಲ ಪಾಪ. ಆ ರೀತಿ ಆಗಿರುವಂತ ಪುತ್ರ ಕಾಮಿಷ್ಟ ಯಾಗವನ್ನ ಮಾಡಿ ತದನಂತರ ಅದರಿಂದ ಬಂದಂತ ಪಾಯಸವನ್ನ, ಪ್ರಸಾದವನ್ನ ನಾ ಮೂರು ಜನ ಇವರಿಗೂ ಕೊಡ್ತಾ ಹೆಂಡತಿಗೆ. ಅವರಿಗೆ ಜನಿಸಿದಂತ ಮಕ್ಕಳೇ ಭರತ, ಶತ್ರುಘ್ನ, ಲಕ್ಷ್ಮಣ ಎಲ್ಲರೂ ಸಹ, ರಾಮನು ಸಹ, ಅವರಿಗೆಲ್ಲರಿಗೂ ಸಹ ಒಂದೇ ಕುಟುಂಬದಲ್ಲೇ ಮದುವೆ ಮಾಡ್ತಾರೆ. ಸೀತೆಗೆ ಯಾರಾದ್ರೂ ತಾಯಿ ಇದ್ದಾರಾ? ಸೀತೆ ಎಲ್ಲಿ ಹುಟ್ಟಿದವಳು? ಭೂಮಿಯ ಪುತ್ರಿ. ನೋಡಿದ್ರ ಒಂದು ವೈಶಿಷ್ಟ್ಯ, ರಾಮನ ಒಂದು ವರಾಹ ಅವತಾರವನ್ನು ಎತ್ತಿದ್ರೆ ಭೂದೇವಿಯನ್ನ ಮದುವೆ ಮಾಡ್ತಾರೆ. ಭೂಮಿಯಲ್ಲಿ ಹುಟ್ಟಿದಂತ ಮಗಳನ್ನ ರಾಮನಾಗೆ ಮದುವೆ ಮಾಡ, ಎಷ್ಟು ವಿಶೇಷ ಅಲ್ಲವಾ? ಅದೇ ಒಂದು ವಿಶೇಷವಾಗಿರುವಂತಹ ಅಂದ್ರೆ ಮಹಾವಿಷ್ಣು. ಅದಕ್ಕೆ ವೈಷ್ಣವಾನಾಂ ವಿಶೇಷೇಣ ಪರತ್ರೈತ ಮುಚ್ಚತಾಮ್ ಅಂತ ಹೇಳ್ತೀವಿ. ವೈಷ್ಣವ ಅಂದ್ರೆ ಶ್ರೀಮನ್ ನಾರಾಯಣ ಅಷ್ಟು ವಿಶೇಷ ಅಂತ. ಅದಕ್ಕೋಸ್ಕರವಾಗಿ ರಾಮನ ಒಂದು ವಿಶೇಷವಾಗಿ ರಾಮ ಬಂದಿದ್ದಾನೆ, ಜನಿಸಿದ್ದಾನೆ, ಎಲ್ಲವೂ ಪುರಾಣಗಳು ಗೊತ್ತಿದೆ ನಮಗೆ. ಈಗ ರಾಮನ ಕಲ್ಯಾಣ ಸ್ವಾಮಿಗೆ ವಿಶೇಷವಾಗಿ ನಾವೆಲ್ಲ ತಿಳಿದಿದ್ದೇವೆ. ಈಗ ರಾಮ ಕಲ್ಯಾಣಕ್ಕಾಗಿ ಈಗ ಒಂದು ವಿಶೇಷವಾಗಿರುವಂತಹ ಒಂದು ಭಗವಂತನ ಒಂದು ಅನುಜ್ಞೆ ಹಾಗೆ ಇವರಿಬ್ಬರೂ ಸಹ ಒಂದು ನಿಶ್ಚಿತಾರ್ಥವನ್ನು ಮಾಡಿಕೊಂಡು ಸಭಾ ಪ್ರಾರ್ಥನೆ ಒಂದು ಮಾಂಗಲ್ಯ ಹೊರಟೋಗೋಣ.
ಇಟ್ಕೊಳ್ಳಿ ಬನ್ನಿ.
ನಿಂತ್ಕೊಳ್ಳಿ.
ಹ್ಮ್
ಹೌದು ಅಕ್ಕ, ನೀವು ಹಾ ಹೇಳಿ ಒಂದು ನಿಮಿಷ.
ಅವರಿಬ್ರು
ನೀವು ರಾಮನ ಕಡೆಯವರಲ್ವಾ?
ಹಾ, ತಗೊಳ್ಳಿ.
ಈ ಕಡೆ ಬನ್ರಿ,
వాళ్ళ వాళ్ళు రామ ತಗೊಳ್ಳಿ.
ಈ ಕಡೆ ಬನ್ರಿ.
ಫಸ್ಟ್ వాళ్ళేನು ಬಿದ್ದಿದ್ದು. ಹಾಂ, ಈ ಕಡೆ ಬನ್ನಿ.
ಆದ್ರೆ ನಮ್ಮ ಮಗನಂತೆ ನೋಡ್ಕೊಂತೀವಿ, ಆಯ್ತಾ, ಅಳಿಯನಂತೆ ನೋಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ಲವಾ?
ಹಾ ತಗೊಳ್ಳಿ. ಶ್ರೀ ಭವ ಧ್ರುವಂತೆ ರಾಜ ದೇವ ಬೃಹಸ್ಪತಿ ಧ್ರುವಂತೇಂದ್ರ ಸಹಸ್ರೇಶ ರಾಷ್ಟ್ರಂಧಾರಯತಾಂ ಧ್ರುವಂ. ಆದ್ರೆ ಆತರ ಮಾಡಬಾರ್ದು. ರಾಮ ಅದಕ್ಕೆ ಎಷ್ಟು ಪ್ರೀತಿ, ಎರಡು ಅಂದ್ರೆ ಇಬ್ಬರೇ ಇಬ್ಬರ ಮೇಲೆ ತುಂಬಾ ಪ್ರೀತಿ ರಾಮನಿಗೆ. ಅದಕ್ಕೆ ಹೇಳ್ತಾನೆ ವಿಶೇಷವಾಗಿ ರಾಮನೆಲ್ಲೋ ಹನುಮನಲ್ಲಿ ಅಂತ. ಆಯ್ತಾ?
ಅಲ್ಲಿದೆಯಾ?
ಎರಡು ಪ್ರಾಣಗಳು ಒಂದೇ ಬಾ ಒಂದೇ ರೀತಿಯಾಗಿರುತ್ತಂತೆ. ರಾಮನಲ್ಲಿ ಇರ್ತಾನೆ ಅಲ್ಲೇ. ಒಂದು ದಿವಸ ಎಲ್ಲ ಸಂಪೂರ್ಣವೆಲ್ಲ ರಾಮಾಯಣ ಮುಗಿದೋಯ್ತು. ರಾಮನು ಮತ್ತೆ ಇವರೆಲ್ಲ ಊರಿಗೆ ಹೋಗ್ಬೇಕಾಗಿತ್ತು. ಸೀತಾದೇವಿ ಒಂದು ಏನಾದ್ರೂ ಒಂದು ಕೊಡ್ಬೇಕಲ್ವಾ ಅಂದ್ಬಿಟ್ಟು ಸ್ವಾಮಿಗೆ ಒಂದು ಮುತ್ತಿನ ಹಾರ ಇರೋದಂತಹ ಕೇರುವಂತ ಮುತ್ತಿನ ಹಾರ ಹನುಮಂತನ ಕೈ ಕೊಡ್ತಾನೆ. ಹನುಮಂತ ನೋಡ್ತಾನೆ, ಕಚ್ಚಿ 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 ಬಿಸಾಕ್ತಾ ಇರ್ತಾನೆ. ಏಕೆ ಹನುಮಂತ ಕಚ್ಚಿ ಕಚ್ಚಿ ಬಿಸಾಕ್ತಾ ಇದ್ರೆ ಇದ್ರಲ್ಲಿ ನನ್ನ ರಾಮ ಇದ್ದಾನೆ ನೋಡ್ತಾ ಇದ್ದೀನಿ ತಾಯಿ. ನೋಡಿ ರಾಮನಂತ ಎಷ್ಟು ಭಕ್ತಿ ಅವನಿಗೆ. ಅವಾಗ ಹೇಳ್ತಾನೆ, ನಿನ್ನ ರಾಮ ಎಲ್ಲೆಲ್ಲಿರ್ತಾನೆ, ನನ್ನ ಜೊತೆಲೆ ಬರ್ತಾನೆ. ತಾಯಿ ಆಗಿದ್ರೆ ನನಗೆ ನನಗೆ ಇದೇನಕ್ಕೆ ತಾಯಿ ತಗೊಳ್ಳಿ, ಕೊಟ್ಬಿಟ್ಟು ವಾಪಸ್. ಆಗಿದ್ದಾಗ ಯಾವಾಗಲೂ ಹೇಳ್ತಾರೆ, ನನ್ನ ರಾಮ ನನ್ನ ಜೊತೆಲಿ ಇಲ್ದಿದ್ರೆ ನಿನ್ನ ಜೊತೆಲಿದ್ರೆ ಹೇಗೆ ಅಂತ ಹೇಳಿದಾಗ ರಾಮ ಹೇಳ್ತಾನೆ, ಇಲ್ಲ ತಾಯಿ ನನ್ನ ಜೊತೆಲೆ ರಾಮ ಇರಬೇಕು ಅಂತಾರೆ. ಅದಕ್ಕೆ ರಾಮ ಎಲ್ಲಿದ್ದಾನೆ ಅಂದ್ರೆ ಸ್ವಾಮಿ ಹೃದಯದಲ್ಲಿದ್ದಾನೆ, ಹನುಮಂತರ ಹೃದಯದಲ್ಲಿದ್ದಾನೆ. ಅದಕ್ಕೋಸ್ಕರವಾಗಿ ಸ್ವಾಮಿ ಸಿಗಳಿ ತೋರಿಸಿದಂತಹ ರಾಮ ಹನುಮಂತ. ಆ ರೀತಿ ಆಗಿರುವಂತ ನಮ್ಮೆಲ್ಲರೆಲ್ಲರೂ ಸಹ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ರಾಮ ನಮ್ಮಲ್ಲೇ ಇರ್ತಾರೆ ಅಲ್ವಾ? ಹಾಗಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸ್ವಾಮಿಗೆ ವಿಶೇಷವಾಗಿ ಕನ್ಯಾದಾನ. ಹೌದು.
ಬ್ರಹ್ಮ ಕಡಿಗಿನ ಪಾದಂ.
ಹಾ ಕನ್ಯಾಂ ಕನಕ ಸಂಪನ್ನ ಪ್ರಣಾರ್ಥರೇವತಾಃ ದಾಸ್ಯಾಮಿ ವಿಶ್ವಮಾತೆ ಕನ್ಯಾದಾನ. ನಿಧಾನ ನಿಧಾನ ಬನ್ನಿ, ನೀವು ಬನ್ನಿ, ಇಬ್ರು ಮಾಡ್ಬೋದು, ಬನ್ನಿ ಬನ್ನಿ ಬನ್ನಿ, ಇಬ್ರು ಮಾಡ್ಬೋದು, ದೇವರಿಗೆ ಇಬ್ರು ಮಾಡ್ಬೋದು. ಮಾಡಿ ಮಾಡಿ ಮಾಡಿ.
ರಾಮಚಂದ್ರನಂತೆ ಇರಬೇಕು, ಕೋಪಿಸಿಕೊಳ್ಳಬಾರದು.
ಹಾ.
ಪ್ರತಿಷ್ಠ ಪಾಯಿಂಟ್ ಇಟ್ಲೇ.
ಎಲ್ಲ ಒಂದ್ಸಲ ನೋಡಿ ನಮಸ್ಕಾರ ಮಾಡ್ಕೊಳ್ಳಿ. ಗೋವಿಂದ ಗೋವಿಂದ ಗೋವಿಂದ.
ಭರತ್ ಹಾಲೈತೆ ನೋಡಲೆ ಭರತ್.
ಮಂಗಲ ಪೂಜೆ.
ಹಾಲು ಹಾಕ್ತಾರೆ ಸರಿ, ಸ್ವಲ್ಪ ಹಾಲು ಐತೆ, ಹಾಲು ಬೇಕಂದ್ರಲ್ಲ ಹಾಲು.
ಪ್ರಾರ್ಥನೆ ಮಾಡಿ. ಗೋವಿಂದ.
ಕಲ್ಯಾಣ ವೈಭೋಗಮೆ, ಕಲ್ಯಾಣ ವೈಭೋಗಮೆ ಕೀರ್ತನ.
ಗೋವಿಂದ ಗೋವಿಂದ ಹೇಳಿ ಜೋರಾಗಿ ಗೋವಿಂದ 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 ಗೋವಿಂದ. ರಾಧೆ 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 ಜೋರಾಗಿ ಹೇಳಿ ರಾಧೆ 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 ಜೋರಾಗಿ ಹೇಳಿ ರಾಧೆ ರಾಧೆ ರಾಜ ಗೋವಿಂದ ರಾಧೆ ರಾಧೆ ರಾಜ ಗೋವಿಂದ. ರಾಜ ಗೋವಿಂದ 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 ಗೋವಿಂದ.
ಮಾಡಿ ವಾದ್ಯ ಮಾಡ್ರಿ, ವಾದ್ಯ ಮಾಡಿ ಸರ್.
ಮಾಡಿ ಮಾಡಿ.
ಏ ತಟ್ಟೆ ತಟ್ಟೆ ತಟ್ಟೆ, ಇನ್ನ ಈ ಕಡೆ ಬನ್ನಿ, ಇನ್ನ ಈ ಕಡೆ ಬನ್ನಿ.
ಕಲ್ಯಾಣ ವೈಭೋಗಮೇ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಪವನ ಜಾಸ್ತುತಿ ಪಾತ್ರ ಪಾವನ ಚರಿತ್ರ ಪವನ ಜಾಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಕನಕಾಗಧೀರ ಕಲ್ಯಾಣ ರಾಮ ಕಲ್ಯಾಣ ವೈಭೋಗಮೇ ಆಗವಿದಾರ ನಟಲೋಕ ದಾರ ಕಲ್ಯಾಣ ವೈಭೋಗಮೇ ಪರಮೇಶ ನುತ ತರುಣಿ ಕುಲ ಸಂಜಾತ ತ್ಯಾಗರಾಜನುತ ಸೀತಾ ಕಲ್ಯಾಣ ರಾಮ ಕಲ್ಯಾಣ.
ಗೋವಿಂದ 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 ಗೋವಿಂದ
ಸೇವಕರ್ತೃ.
ಗೋವಿಂದ ಗೋವಿಂದ.
தன் ஆகத்தாள் தென் புதுவை ஊர்வலம் செய்த நாரணன் நம்பி நடக்கின்றான் என்றதே. பூரண போர்க்குடம் வைத்து புரியும் எங்கும் தோரணம் நாட்டா கனா கண்டே தோழினோடு எந்தன்னை காப்பு நான் கட்டா கனா கண்டேன் தோழினா. கதிரொளி தீபம் கலசமுடனேந்தி சதிரில மங்கையர்.
ಅಮ್ಮ ಅಲ್ಲ ಅಲ್ಲ ಬಾರ್.
ಅಲ್ವಲ್ಲ ಹೋಗ್ತೀವ ಮದುವೆಗೆ?
ಗಿಫ್ಟು.
ಸುಮ್ಮನೆ ಹಾಗೆ ಹೋಗ್ತೀವ? ಕೈ ಬೀಸ್ಕೊಂಡು ಹೊರಟೋಗ್ತೀವ?
ಊಟ ಮಾಡ್ಬಿಟ್ಟು.
ಏನಾಗಲ್ವಲ್ಲ? ಸ್ವಾಮಿಗೂ ಸಹ ಒಂದು ವಿಶೇಷವಾಗಿರುವಂತಹ ಉಡುಗೊರೆ ಸಮರ್ಪಣೆ, ನಿಮ್ಮ ಕೈಯಲ್ಲಿ ಆಗಿರುವಂತಹ ಒಂದು ವಿಶೇಷವಾಗಿ ಉಡುಗೊರೆ ಸಮರ್ಪಣೆ ಮಾಡಿ ತದನಂತರ ಅಷ್ಟಾವರಣ ಸೇವೆ, ಅಷ್ಟೋತ್ತರ ತೀರ್ಥ ಪ್ರಸಾದ. ಸ್ವಾಮಿ ಹರಿ ಓಂ ಶ್ರೀ ಸ್ವಾಮಿನೇ ನಮಃ. ಯಜುರ್ವೇದ ಪ್ರಿಯ ಯಜುರ್ವೇದ ಮದಾರಯ
ವಿಷಯತ್ವೋಜಿತ್ವಾ ವಾಯವಸ್ತೋ ವಾಯವಸ್ತದೇವೋ ವತ್ಸವಿದ ಪ್ರಾರ್ಪಯದ ಶ್ರೇಷ್ಠದವಾಯ
ಪ್ರಿಯ ಸಾಮವೇದ ಮದಾರಯ.
ಹರಿಃ ಓಂ ಅಗ್ನಃ ಯಾಯ ವೀತಯೇ ಗೃಣಾನೋ ಅವ್ಯದಾತಯೇ ದೇವೋದಾತಸ್ಯ ಬಲಿಯೇಷೇ ಹರಿಯಂ ಸುಸ್ತೆ.
ಹರಿ ಓಂ ಶ್ರೀ ಸ್ವಾಮಿನೇ ನಮಃ. ಅಥರ್ವಣ ವೇದ ಪ್ರಿಯ ಅಥರ್ವಣ ವೇದ ಮದಾರಯ.
ಓಂ ಅಷ್ಟೌ ಬ್ರಾಹ್ಮಣಾನ್ ಸಂವ್ಯಗ್ರಾಹಯಿತ್ವಾ ಸೂರ್ಯಪಕ್ಷಸ್ವೇ ಭವತಿ ಉಚ್ಯತೆ ಮಹಾದೋಷಾತ್ ಪ್ರಮುಚ್ಯತೆ ಮಹಾಪಾಪಾತ್ ಪ್ರಮುಚ್ಯತೆ ಮಹಾಪ್ರತ್ಯವಾಯಾತ್ ಪ್ರಮುಚ್ಯತೆ ಸ ಸರ್ವವಿದ್ವಚ್ಚ ನಾರಾಯಣಾಯತ್ಯ ಪರಿತ್ಯ ಓಮಿತ್ಯೇಕಾಕ್ಷರಂ ನವಯತ್ ಯೋ ಹವೈ ನಾರಾಯಣಸ್ಯಾಷ್ಟಾಕ್ಷರಂ ಪರಮಧ್ಯೇತೆ ಅನಪಬ್ರವ ಸರ್ವಮಾಯುರೇತೆ ವಿಂದತೆ ಪ್ರಾಜಾಪತ್ಯಕಂ ರಾಯಸ್ಪೋಷಂ ಗೋಪತ್ಯಂ ತದಾಮೃತತ್ತಮಚ್ಯತೆ ತದಾಮೃತತ್ತಮಚ್ಯತೆ ಇತೆ ಯಾ ಏವಂ ವೇದ ಯತ್ಯ ಉಪನಿಷತ್.
ಹರಿ ಓಂ ಶ್ರೀ ಸ್ವಾಮಿನೇ ನಮಃ. ರಾಮಾಯಣ ಪ್ರಿಯ ರಾಮಾಯಣ ಮಮದಾರಯ.
ಇಚ್ಛಾ ಭಾಗವತಂ ಪುರಾಣ ಪುರುಷಂ ಶ್ರೀಕೃಷ್ಣ ಲೀಲಾಮೃತಂ ಹರ್ಯಂ ಸುಸ್ತೆ.
ಹರಿ ಓಂ ಶ್ರೀ ಸ್ವಾಮಿನೇ ನಮಃ. ಶ್ರೀ ಶ್ರೀರಾಗ ಪ್ರಿಯ ತ್ರಿಪುಟ ತಾಳ ಪ್ರಿಯ ತ್ರಿಪುಟ ತಾಳಂ. ಸಂಕೀರ್ತನ ಪ್ರಿಯ ಸಂಕೀರ್ತನ ನಮದಾರಯ.
రామ రఘుకుల సోమ చరణము నీయవయా రామ కరుణను చూపవయా. జగదభిరామ రఘుకుల సోమ చరణము నీడవయా రామ కరుణను చూపవయా. జౌషికయాగము కాచితివయ్యా రాటిని నాతిగా చేసితివయ్యా. కౌశికయాగము కాచితివయ్యా రాటిని నాతిగా చేసితివయ్యా. అరివిల్లు విరిచి మురిపించి సీతను, అరివిల్లు విరిచి మురిపించి సీతను పరిణయమాడిన కళ్యాణ రామ చరణము నీడవయా రామ కరుణను చూపవయా. జగదభిరామ రఘుకుల సోమ చరణము నీయవయా రామ కరుణను చూపవయా. జయ జయ రామ్ జానకి రామ్ పావన రామ్ మేఘ శ్యామ్. ఒకటే మాట ఒకటే బాణం ఒకటే సతియని సాటితివయ్యా. ఒకటే మాట ఒకటే బాణం ఒకటే సతియని సాటితివయ్యా. కుజనుల నళచి సురోచిన దర్శమూర్తివి చరణము నీయవయా రామ కరుణను చూపవయా.
జగదభిరామ రఘుకుల సోమ చరణము నీయవయా రామ కరుణను చూపవయా. జానకి రామ పావన రామ మేఘ ಬರಲಿ ರಾಮನಾಮ, ಬರಲಿ ರಾಮ ನಾಮ ಸದಾ, ಬರಲಿ ಕೃಷ್ಣ ನಾಮ, ಬರಲಿ ರಾಮ ನಾಮ ಸದಾ ನಾಮ. ಸಾಸಿಯ ನಾಮಕ್ಕೆ ಸಮನೆ ನೀಡಿದ ಸ್ವಾಮಿಯ ನಾಮ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಸದಾಯನ್ನ ನಾಲಿಗೆಯಲಿ ಬರಲಿ ರಾಮ ನಾಮ.
ಬಂದಿರ್ತಕ್ಕಂತಹ ಎಲ್ಲ ಅನುಜರಾಗಿರ್ತಕ್ಕಂತಹ ಲಕ್ಷ್ಮಣ ಸ್ವಾಮಿಯೇ ರಾಮಾನುಜಾಚಾರ್ಯರು ಅವತಾರ ಪುರುಷರಾಗಿ ಬರ್ತಾರೆ. ಆದ್ದರಿಂದ ಆದರೆ ರಾಮಾನುಜರು ಸಂಪೂರ್ಣವಾಗಿ ಪಡಿಸಿದ್ರು. ಸಂಪ್ರದಾಯವನ್ನ, ವಿಶಿಷ್ಟಾದ್ವೈತವನ್ನ ಎಲ್ಲ ಕಡೆ ಪ್ರಚಾರವನ್ನ ಮಾಡಿದ್ರು. ಎಂಬತ್ತು ವರ್ಷಗಳ ಕಾಲ ತಮಿಳುನಾಡಲ್ಲಿ ಮತ್ತು ಇಡೀ ನಮ್ಮ ಎಲ್ಲ ದೇಶದಲ್ಲೂ ಸಂಚಾರ ಮಾಡಿ ಆದ್ಯತೆಯನ್ನು ಕೊಟ್ಟು ಎಲ್ಲರೂ ಪ್ರಚಾರವನ್ನು ಮಾಡಿದರು. ವಿಷ್ಣುವಿನ ಆರಾಧನೆ ಮಾಡಬೇಕು, ಸಂತೋಷ, ನೆಮ್ಮದಿ, ಆಯುಷ್ಯ, ಆರೋಗ್ಯವನ್ನ ಎಲ್ಲವನ್ನ ಸಂಪೂರ್ಣವಾಗಿ ಅನುಭವಿಸಬೇಕು ಅಂದ್ರೆ.